Guys, finally rakhi ತಗೊಂಡಿದ್ವಿ ಎಲ್ಲಾನು. ಗೈಸ್, ಇವಳು ನಮ್ಮ ತಂಗಿ, ದೊಡ್ಡ ಕಮಂಗಿ. Hi, hello, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು. ನಾಳೆ ರಾಖಿ ಹಬ್ಬ ಇರೋದ್ರಿಂದ ನಾವೆಲ್ಲರೂ ಶಾಪಿಂಗ್ ಹೋಗ್ತಾ ಇದ್ದೀವಿ. ಬನ್ನಿ, ನೀವು ನಮ್ಮ ಜೊತೆ ಶಾಪಿಂಗ್ ಮಾಡ್ಕೊಂಬರೋಣ. ಗೈಸ್, ಇವಳು ನಮ್ಮ ತಂಗಿ, ದೊಡ್ಡ ಕಮಂಗಿ. ಇವಾಗ HL ಮಾರ್ತಳ್ಳಿಗೆ ಹೋಗ್ತಾ ಇದೀವಿ ಗೈಸ್. ನಾಳೆ ರಾಖಿ ಹಬ್ಬ ಅಲ್ವಾ, ಅದಕ್ಕೆ ಶಾಪಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಶುಭ ಮುಖ ತೋರಿಸ್ತಾ ಇಲ್ಲ ನೋಡಿ ಗೈಸ್. ಶುಭಾಗೆ ಬಿಸಿಲಿಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾಳೆ. ಗೈಸ್, ನೋಡ್ಬೋದು ಇಲ್ಲಿ ನಾವು ಇವಾಗ ಬಸ್ಗೋಸ್ಕರ ವೇಟಿಂಗ್ ಬಂದ್ಬಿಟ್ಟು.
ನಾವಿಲ್ಲಿ ಬಂದು ಬಸ್ಸಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ, ಯಾಕಂದರೆ ನಾವು ನಿಂತ್ಕೊ ಬಂದಿದ್ದು. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಎಲ್ಲ ಖಾಲಿ ಖಾಲಿ ಇತ್ತು, ಯಾಕಂದರೆ ಎಲ್ಲರೂ ಊರಿಗೆ ಹೋಗ್ಬಿಟ್ಟಿದ್ದಾರೆ ಅನಿಸುತ್ತೆ. ಕಂಟಿನ್ಯೂ ಆಗಿ 3 ಡೇಸ್ ರಜೆ ಇರೋದ್ರಿಂದ, ಇಲ್ಲ ಅಂದರೆ ಫುಲ್ಲು ಟ್ರಾಫಿಕ್ ಇರ್ತಿತ್ತು.
ಗೈಸ್, ನಾವು ಇವಾಗ ಮಾರ್ತಳ್ಳಿ ಮಾರ್ಕೆಟಿಂದ ಬಂದು ಇಳ್ದಿದೀವಿ. ಬಟ್ ಇಲ್ಲಿ ತುಂಬಾನೇ ಬಿಸಿಲಿದೆ. ಬಿಸಿಲಲ್ಲಿ ಕ್ಯಾಮ್ರಾ ನೋಡಕ್ಕೂ ಆಗ್ತಾ ಇಲ್ಲ. ಹೋಗ್ತಾ ಇದ್ದೀವಿ. ಎಲ್ಲ ನೋಡ್ತವ್ರೆ. ಗೈಸ್, ಶುಭಾಗೆ ರಾಖಿ ನೋಡಿ ತಲೆ ಕೆಟ್ಬಿಟ್ಟಿದೆ. ಇಲ್ಲಿ ಯಾವ್ದು ತಗೊಳ್ಳಿ ಯಾವ್ದು ಬಿಡ್ಲಿ ಅಂತ ನೋಡ್ತಾ ಇದ್ದಾಳೆ. ಇನ್ನ ಇವಳೊಬ್ಳು ಇಲ್ಲಿ ಇದ್ ಮಾಡ್ತಾ ಇದ್ದಾಳೆ.
ಮಾಮಂಗ್ ದೊಡ್ಡದಾಗದಿದೆ.
ಇಲ್ಲ, ಇಲ್ಲಿ ರಾಖಿ ಯಾವ್ದು ಅಷ್ಟು ಇಷ್ಟ ಆಗಿಲ್ಲ. ಅದಕ್ಕೆ ಇವಾಗ ಬೇರೆ ಅಂಗಡಿಗೆ ಹೋಗೋಣ ಅಂತ ಬೇರೆ ಅಂಗಡಿಗೆ ಹೋಗ್ತಾ ಇದ್ದೀವಿ. ನೋಡೋಣ ಎಲ್ಲಿ ಹೋಗ್ತಾಳೋ ಅಂತ. ಫಸ್ಟು ನಾನು ಈ ರಾಖಿ ಇದೆರಡು, ಆಮೇಲೆ ಬಂದ್ಬಿಟ್ಟು ಇದೆರಡು ತಗೊಂಡಿದ್ದೀನಿ. ಶುಭ ಇನ್ನೂ ನೋಡ್ತಾನೆ ಇದ್ದಾಳೆ. ಶುಭ ನಿನ್ನ ಮುಗೀತಾ ಇಲ್ಲ ನೋಡ್ತಾ ಇರೋದು. ಇಲ್ಲಿ ಇಷ್ಟೊಂದೆಲ್ಲ ರಾಖಿ ಇದೆ, ಯಾವ್ದು ತಗೋಬೇಕಂತ ನಮಗೆ ಗೊತ್ತಾಗ್ತಿಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ರಾಖಿ ಇದೆ. ನಮ್ಮ ಐಶು ಹೊರಗಡೆ ಹೋಗಿದ್ದಾಳೆ ನೋಡೋಣ ಅಂತ ಹೇಳ್ಬಿಟ್ಟು. ಐಶು ಇದನ್ನ ಸೆಲೆಕ್ಟ್ ಮಾಡಿದ್ದಾಳೆ, ನೋಡೋಣ ಚೆನ್ನಾಗಿದೆ. ಏ, ಚೆನ್ನಾಗಿ ಕಾಣ್ತಿದೆ ನಿಜ. ಹಿಂಗಿಡಿ ಒಂದು. ನಮ್ಗೆ ಒಂದ್ ಅಂಗಡಿಲಿ ರಾಖಿ ಸೆಟ್ ಆಗಿಲ್ಲ. 2-3 ಅಂಗಡಿ ಅಡ್ಡಾಡಿದ್ವಿ, ಸೆಟ್ ಆಗಿಲ್ಲ. ಎಷ್ಟ್ ಬೇಕೋ ಅಷ್ಟ್ ತಗೊಂಡಿದ್ವಿ, ಬಟ್ ಅಲ್ಲಿ ಚೆನ್ನಾಗಿರ್ಲಿಲ್ಲ. ಅದಕ್ಕೆ ಇವಾಗ ನೆಕ್ಸ್ಟ್ ಬೇರೆ.
ಬಟ್ ಖುಷಿ ವಿಷಯ ಏನಂದ್ರೆ ಡಿಸ್ಕೌಂಟ್ ಸಿಕ್ಕಿದೆ ಗೈಸ್.
ಗೈಸ್, ಹೌದು, ಮೇಲೆ ಮೇಲೆ ಗೈಸ್. ಅದಕ್ಕೆ ಇವಾಗ ಬೇರೆ ಶಾಪ್ಗೆ ಹೋಗಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಬಿಸಿಲು ತುಂಬ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಕಣ್ಣಲ್ಲಿ ನೀರು ಬರ್ತಾ ಇದೆ ಗೈಸ್, ಬಿಸಿಲು ಜಾಸ್ತಿ.
ನಾವು ನೋಡಿದ್ರೆ ಬೆಳಿಗ್ಗೆ ಟಿಫನ್ ಪಲಾವ್ ತಿನ್ಕೊಂಡು ಬಂದಿರೋದು, ಇವಾಗ ಗೊತ್ತಿಲ್ಲ
ಇವ್ರ ಜೊತೆ ಬಂದು ನಂಗೂ ರಾಖಿ ಕೊಡ್ಸಿಲ್ಲ ಇವ್ರು.
ಗೈಸ್ ನೋಡಿ, ನಾವು ಇವಳಿಗೆ ರಾಖಿ ಕೊಡಿಸ್ಬೇಕಂತೆ.
ಅಕ್ಕನ ನಂಗೂ ರಾಖಿ.
ಅಂದ್ರೆ ಚೆನ್ನಾಗಿ ಗೈಸ್, ಮಾತಾಡೋಕ್ಕೂ ಆಗ್ತಾ ಇಲ್ಲ, ಬಿಸಿಲು ಅಷ್ಟೊಂದಿದೆ, ತುಂಬಾ ಕಣ್ಣು ಕುಗ್ತಿದೆ. ನೋಡೋಣ, ಇನ್ನ ಮೂರ್ ಮೂರ್ ರಾಖಿ ಬೇಕು ನಮ್ಗೆ. ಯಾವ ಶಾಪಿಗೆ ಹೋಗ್ಬೇಕು, ಹೇಗ್ ಹೋಗ್ಬೇಕು ಅಂತ ಗೊತ್ತಿಲ್ಲ.
ಅಕ್ಕ, ನೀನ್ ಮಕ ತೋರ್ಸು.
ಹೋಗ್ತಾ ಇದೀವಿ. ನೆಕ್ಸ್ಟ್ ನಮ್ ಕಾಲೇಜ್ ಹತ್ರ ಬರ್ತಿದ್ದಂಗೆ ಏನೋ ಒಂಥರ ಖುಷಿ.
ಆ ವೈಬ್ ಮ್ಯಾಚ್ ಆಗ್ತಾ ಇದೆ ಗೈಸ್.
ವೈಬು ಸ್ವಲ್ಪ ಮೇಲೆ.
ಎಷ್ಟ್ ದೂರ ಬರ್ತಿದ್ರಕ್ಕ ನೀವು ಕಾಲೇಜ್ಗೆಲ್ಲ?
ಹಾ, ಇಷ್ಟು ದೂರ ಬರ್ತಿದ್ವಿ. ಯಾರ್ಯಾರು ನಿಮ್ಮ ಕಾಲೇಜ್ನ ತುಂಬ ತುಂಬ ಮಿಸ್ ಮಾಡ್ಕೊಂಡ್ರಿ, ಕಮೆಂಟ್ ಸೆಕ್ಷನಲ್ಲಿ ಬಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ನೀವು ಯಾವ ಊರವರು ಅಂತಲೂ ಕೂಡ ಕಮೆಂಟ್ ಮಾಡಿ. ಸದ್ಯಕ್ಕೆ ನಾವಿರೋದು ಮಾತ್ರ ಬೆಂಗಳೂರು.
ಬೇರೆ ಲಾಗ್ಸ್ ಬೇಕಂದ್ರೆ ಕಮೆಂಟ್ ಮಾಡಿ ಗೈಸ್.
ಕಮೆಂಟ್ ಮಾಡಿ. ಸೇಯಿಂಗ್ ಎಷ್ಟು ಶುಭ ಬೇಕು ಅಂದರೆ ಕಮೆಂಟ್ ಮಾಡಿ ಗೈಸ್, ಚೆನ್ನಾಗಿ ಮಾಡ್ತೀವಿ.
ಎಸ್ ಎಸ್, ನಾವು ಸ್ವಲ್ಪ ಇಂಟ್ರೋವರ್ಟ್ ಅಂದರೂ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ಮಾಡ್ತೀವಿ. ನೀವು ಫಸ್ಟ್ ಕಮೆಂಟ್ ಮಾಡಿ, ಆಮೇಲೆ ಮಾಡ್ತೀವಿ.
ಅಮ್ಮ ಮಾಡಿ.
ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೇ ನಾವು ಓದಿದ ಕಾಲೇಜು. ಇಲ್ಲಿ ನಮಗೆ ಸರಿಯಾಗಿ ವೀಡಿಯೋ ತೊಗೊಳಕ್ಕಾಗಿರಲಿಲ್ಲ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟು ಪಾರ್ಟ್ 2 ವಿಡಿಯೋನ ಮಾಡ್ತೀನಿ, ಯಾಕಂದರೆ ಇದು ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿಬಿಟ್ಟು.